ಸ್ನೇಹಿತರೆ ನಮಸ್ಕಾರ. ಈ ಫೋಟೋದಲ್ಲಿ ಕಾಣ್ತಿದಾರಲ್ಲ ಈ ವ್ಯಕ್ತಿಯ ಸುಮಾರು ಎಪ್ಪತ್ತೈದು ವರ್ಷ ಇರ್ಬೋದು.
ಹೆಸರು ಹನುಮಂತಪ್ಪ ಅಂತ.
ನೋಡಿದ್ರೆ ಅಯ್ಯೋ ಪಾಪ ಅನ್ಸುತ್ತೆ. ಆದ್ರೆ ಈ ವ್ಯಕ್ತಿ ಎಂತ ಖತರ್ನಾಕ್ ಅಂತ ಮುಂದೆ ಮುಂದೆ ನಿಮ್ಗೆ ಗೊತ್ತಾಗುತ್ತೆ. ಸ್ನೇಹಿತರೆ, ಈ ವ್ಯಕ್ತಿಯನ್ನ ಈಗ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ದಾರೆ. ಯಾಕೆ ಗೊತ್ತಾ? ತನ್ನ ಮೂರನೇ ಹೆಂಡತಿಯ ಕೊಲೆ ಕೇಸಲ್ಲಿ. ಆದ್ರೆ ಈ ವ್ಯಕ್ತಿ ಕೊಲೆ ಮಾಡಿದ್ದು ಈಗಲ್ಲ, ಬದಲಿಗೆ ಈ ವ್ಯಕ್ತಿಗೆ ನಲವತ್ತಾರರಿಂದ ನಲವತ್ತೇಳು ವರ್ಷ ಇದ್ದಾಗ, ಅಂದ್ರೆ ಸುಮಾರು ಇಪ್ಪತ್ಮೂರು ವರ್ಷಗಳ ಹಿಂದೆ, ಅದೇ ಎರಡ್ ಸಾವಿರದ ಎರಡರಲ್ಲಿ. ಹಾಗಾದ್ರೆ ಈ ವ್ಯಕ್ತಿ ಕೊಲೆ ಮಾಡಿ ಆ ಕೊಲೆ ಕೇಸಿಂದ ಬಚಾವಾಗೋಕೆ ಮಾಡಿದ್ದಂತ ಮಾಸ್ಟರ್ ಪ್ಲಾನ್ ಏನ್ ಗೊತ್ತಾ? ಇಷ್ಟು ವರ್ಷ ಪೊಲೀಸರ ಕಣ್ಣಿಗೂ ಕಾಣದೆ ತಲೆ ಮರೆಸ್ಕೊಂಡಿದ್ದಾದ್ರೂ ಹೇಗೆ? ಈಗ ಸಡನ್ ಆಗಿ ಪೊಲೀಸರ ಕೈಗೆ ಸಿಕ್ಕಿದ್ದಾದ್ರೂ ಹೇಗೆ? ಬನ್ನಿ, ಇಂಟ್ರೆಸ್ಟಿಂಗ್ ಆಗಿರುವಂತ ಈ ಎಲ್ಲಾ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ.
ಹೌದು, ಅದು ಎರಡ್ ಸಾವಿರದ ಎರಡು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಆಲದಳ ಗ್ರಾಮದ ಹನುಮಂತ ಹುಸೇನಪ್ಪ ಅನ್ನೋ ವ್ಯಕ್ತಿ ತನ್ನ ಹೆಂಡತಿಯನ್ನೇ ಕೊಲೆ ಮಾಡಿ ಪರಾರಿಯಾಗಿದ್ದಂತ ಘಟನೆ ಬೆಳಕಿಗೆ ಬಂದಿದ್ರು ಕೂಡ ಆಗ ಅಷ್ಟು ಪಬ್ಲಿಕ್ ಆಗಿರ್ಲಿಲ್ಲ, ಅಷ್ಟೊಂದು ಜನಕ್ಕೆ ಗೊತ್ತಾಗಿರ್ಲಿಲ್ಲ. ಯಾಕಂದ್ರೆ ಅವಾಗ ಸೋಷಿಯಲ್ ಮೀಡಿಯಾ ಆಗ್ಲಿ ಮಾ ಟಿವಿ ಮಾಧ್ಯಮ ಆಗ್ಲಿ ಅಷ್ಟು ಸ್ಟ್ರಾಂಗ್ ಆಗಿ ಇರ್ಲಿಲ್ಲ. ಸೋಷಿಯಲ್ ಮೀಡಿಯಾ ಅಂತೂ ಅವಾಗ ಇರ್ಲೇ ಇಲ್ಲ ಅಂತಾನೆ ಹೇಳ್ಬೋದು. ಆದ್ರೆ ಈ ಕೇಸನ್ನ ತನಿಖೆ ಮಾಡ್ತಿರುವಂತ ಪೊಲೀಸರಿಗೂ ಕೂಡ ಈ ಕೇಸು ಚಾಲೆಂಜ್ ಆಗಿತ್ತು. ಯಾಕೆಂದ್ರೆ ಆ ವ್ಯಕ್ತಿ ಮಾಡಿದ್ದಂತ ಮಾಸ್ಟರ್ ಪ್ಲಾನ್ ಆಗಿತ್ತು. ಅಷ್ಟೇ ಅಲ್ಲ, ಆ ವ್ಯಕ್ತಿಯನ್ನ ಕಂಡುಹಿಡಿಯೋಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗಿತ್ತು. ಯಾಕಂದ್ರೆ ಈಗಿದ್ದಂತ ಟೆಕ್ನಾಲಜಿ ಕೂಡ ಆಗ ಇರ್ಲಿಲ್ಲ. ಆದ್ರೆ ಈ ಹುಸೇನಪ್ಪ ಇಪ್ಪತ್ಮೂರು ವರ್ಷಗಳ ನಂತರ ಪೊಲೀಸರ ಕೈಗೆ ಸಿಗಾಕೊಂಡಿದ್ದೆ ಬಲು ರೋಚಕ. ಅದ್ ಹೇಗೆ ಅಂತ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಆದ್ರೆ ಈ ವ್ಯಕ್ತಿ ಕೊಲೆ ಮಾಡಿದ್ದು ತನ್ನ ಮೂರನೇ ಹೆಂಡತಿಯನ್ನ. ಹಾಗಾದ್ರೆ ಮೊದಲನೇ ಹೆಂಡತಿ, ಎರಡನೇ ಹೆಂಡತಿ ಎಲ್ಲೋದ್ರು? ಈ ವ್ಯಕ್ತಿ ಮೂರು ಜನ ಮದ್ವೆ ಆಗೋಕೆ ಸಾಧ್ಯ ಆಗಿದ್ದಾದ್ರೂ ಹೇಗೆ? ಇದು ಮೂರನೇ ಮದ್ವೆ ಅಂತ ಗೊತ್ತಿದ್ರು ಕೂಡ ಈ ವ್ಯಕ್ತಿಗೆ ಮಗಳನ್ನ ಕೊಟ್ಟು ಮದ್ವೆ ಮಾಡಿಸಿದ್ದಾದ್ರೂ ಯಾಕೆ? ಇಲ್ಲೊಂದು ಟ್ವಿಸ್ಟ್ ಇದೆ, ಅದೇ ಗೌರ್ಮೆಂಟ್ ಜಾಬ್. ಹೌದು, ಹುಸೇನಪ್ಪ ಬಾರ್ಲಿಯ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕಿರಿಯ ಸಹಾಯಕ ಅಧಿಕಾರಿಯಾಗಿದ್ದ. ಅಂದ್ರೆ ಗೌರ್ಮೆಂಟ್ ಜಾಬ್ ಅಲ್ವಾ. ಈ ವ್ಯಕ್ತಿಯನ್ನ ಮದ್ವೆ ಆಗಿದ್ದಂತ ಮೊದಲನೇ ಹೆಂಡತಿ ಕಾಯಿಲೆಯಿಂದ ಅಥವಾ ಕಾರಣಾಂತರಗಳಿಂದ ಸಾವನ್ನಪ್ತಾಳೆ. ಅದಾದ್ಮೇಲೆ ಈ ವ್ಯಕ್ತಿಗೆ ಏಜ್ ಇತ್ತು, ಕೈಯಲ್ಲಿ ಗೌರ್ಮೆಂಟ್ ಜಾಬ್ ಕೂಡ ಇತ್ತು. ಎರಡನೇ ಮದ್ವೆ ಕೂಡ ಆಗೋಯ್ತು. ಸೊ ಮದ್ವೆ ಆದ್ಮೇಲೆ ಇಬ್ರು ಕೂಡ ಚೆನ್ನಾಗೇ ಇರ್ತಾರೆ ಸ್ವಲ್ಪ ದಿನ ಅಷ್ಟೇ. ಇಬ್ರ ಮಧ್ಯೆ ಜಗಳ ಶುರುವಾಗುತ್ತೆ. ಆ ಜಗಳ ಎಂಡ್ ಆಗೋದು ತನ್ನ ಹೆಂಡತಿ ತವ್ರ ಮನೆ ಸೇರಿದಾಗ. ತವ್ರ ಮನೆ ಸೇರಿರುವ ಹೆಂಡತಿ ವಾಪಸ್ ಗಂಡನ ಮನೆಗೆ ಬರೋದೇ ಇಲ್ಲ. ಅಲ್ಲಿಗೆ ಹುಸೇನಪ್ಪ ಒಂಟಿ ಆಗ್ತಾನೆ. ಅದಾದ್ಮೇಲೆ ಈ ವ್ಯಕ್ತಿಗೆ ಮತ್ತೆ ಒಲ್ದು ಬಂದಿದ್ದು ಅದೇ ಗೌರ್ಮೆಂಟ್ ಜಾಬ್ ಅನ್ನೋ ಕಾರಣಕ್ಕೆ ಮೂರನೇ ಮದ್ವೆ. ಹೌದು, ಕೈಯಲ್ಲಿ ಗೌರ್ಮೆಂಟ್ ಜಾಬ್ ಇದೆ ಅನ್ನೋ ಒಂದೇ ಕಾರಣಕ್ಕೆ koppal ತಾಲೂಕಿನ ಐಂದರಗಿ ಗ್ರಾಮದ ರೇಣುಕಮ್ಮ ಅನ್ನೋ ಮಹಿಳೆಯನ್ನ ಮೂರನೇ ಮದ್ವೆ ಆಗಿದ್ದ.
ಗಂಗಾವತಿ ನಗರದ ಲಕ್ಷ್ಮಿ ಕ್ಯಾಂಪಸ್ನಲ್ಲಿ ಇಬ್ಬರು ಜೊತೆಗೆ ಜೀವನ ಸಾಗಿಸ್ತಿದ್ರು. ಆದ್ರೆ ಇಬ್ಬರ ಮಧ್ಯೆ ಏಜ್ ಗ್ಯಾಪ್ ಇರೋದ್ರಿಂದ ಸಣ್ಣ ಪುಟ್ಟ ಜಗಳ ಸ್ಟಾರ್ಟ್ ಆಗಿತ್ತು. ಆದ್ರೆ ಈ ಜಗಳ ಎಂಡ್ ಆಗಿದ್ದು ಮಾತ್ರ ಭೀಕರ ಕೊಲೆಯಿಂದ. ಹೌದು, ಹನುಮಂತಪ್ಪ ರೇಣುಕಮ್ಮ ಇಬ್ಬರ ಮಧ್ಯೆ ಏಜ್ ಗ್ಯಾಪ್ ಇರೋದ್ರಿಂದ ಆಗಾಗ ಇಬ್ಬರ ಮಧ್ಯೆ ಜಗಳ ಶುರುವಾಗಿರುತ್ತೆ. ಹೆಂಡ್ತಿಯನ್ನ ಆಗಾಗ ಅನುಮಾನ ಪಡೋದು, ಒಡೆಯೋದು, ಬಡಿಯೋದು, ದಿನವಿಡೀ ಜಗಳ ಆಡೋದು ಹೀಗೆ ಮಾಡ್ತಾ ಇರ್ತಾನೆ. ಆದ್ರೆ ಒಂದು ದಿನ ಈ ಜಗಳ ಅತಿರೇಕಕ್ಕೆ ಹೋಗುತ್ತೆ. ಕೊನೆಗೆ ಅಂತ್ಯ ಆಗಿದ್ದು ಕೊಲೆಯಿಂದ. ಹೌದು, ಹೆಂಡತಿಯನ್ನ ಬರ್ಬರವಾಗಿ ಕೊಂದು ಮುಗಿಸಿದ್ದ. ಅದಾದ್ಮೇಲೆ ಹೆಂಡತಿಯ ಶವವನ್ನ ಸಾಗಿಸೋಕೆ ಮಾಸ್ಟರ್ ಪ್ಲಾನ್ ಮಾಡ್ತಾನೆ. ಅಂದ್ರೆ ಈ ಕೇಸಿಂದ ನಾನು ಹೇಗಾದ್ರೂ ಬಚಾವ್ ಹೋಗ್ಬೇಕು ಅಂತ ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾನೆ. ಹೌದು, ಹೆಂಡತಿಯ ಶವವನ್ನ ಒಂದು ಗೋಣಿ ಚೀಲದಲ್ಲಿ ತುಂಬಿ ಆ ಗೋಣಿ ಚೀಲವನ್ನ ಬಳ್ಳಾರಿ ಜಿಲ್ಲೆಯ ಕಂಪ್ಲಿ ತಾಲೂಕಿನ ಸರ್ಕಾರಿ ಬಸ್ನ ಲಗೇಜ್ ಬಾಕ್ಸ್ ಅಲ್ಲಿ ಹಾಕ್ತಾನೆ. ಕಂಡಕ್ಟರ್ ಹೇಳ್ತಾನೆ, ಇದು ಲಗೇಜು ಮುಂದೆ ನಮ್ಮ ರಿಲೇಷನ್ ಅವರು ಈ ಬಾಕ್ಸ್ ಅನ್ನ ಅಂದ್ರೆ ಈ ಚೀಲವನ್ನ ಇಳಿಸ್ಕೊಳ್ತಾರೆ, ಅಲ್ಲಿ ಕೊಟ್ಬಿಡು ಅಂತ ಹೇಳಿ ಆ ವ್ಯಕ್ತಿ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಕಂಡಕ್ಟರ್ ಕೂಡ ಇದು ಯಾವ್ದೋ ಲಗೇಜ್ ಅಂತ ಸುಮ್ನಾಗ್ತಾನೆ. ಆದ್ರೆ ಯಾವ ಊರಲ್ಲೂ ಕೂಡ ಆ ಚೀಲವನ್ನ ಇಳಿಸ್ಕೊಳ್ಳೋದೇ ಇಲ್ಲ. ಕೊನೆಗೆ ಆ ಬಸ್ ಲಾಸ್ಟ್ ಸ್ಟೇಜ್ ತಲುಪಿದ್ರು ಕೂಡ ಯಾರು ಕೂಡ ಬರೋದೇ ಇಲ್ಲ. ಆಗ ಕಂಡಕ್ಟರ್ಗೆ ಡೌಟ್ ಬಂದು ಆ ಚೀಲ ಇಳಿಸಿ ಓಪನ್ ಮಾಡಿದ್ರೆ ಶಾಕ್ ಆಗುತ್ತೆ. ಯಾಕೆಂದ್ರೆ ಅಲ್ಲಿ ಇದ್ದಿದ್ದು ಲಗೇಜ್ ಅಲ್ಲ, ಬದಲಿಗೆ ರೇಣುಕಾಳ ಶವ. ಯಾವಾಗ ಇದು ಶವ ಅಂತ ಗೊತ್ತಾಗುತ್ತೋ ಇಮಿಡಿಯೇಟ್ಲಿ ಆ ಬಾಕ್ಸ್ ಅನ್ನ ಅಂದ್ರೆ ಆ ಚೀಲವನ್ನ ಅದೇ ಬಾಕ್ಸ್ ಅಲ್ಲಿ ಹಾಕೊಂಡು ಬಸ್ ಸಮೇತ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಕಂಡಕ್ಟರ್. ಅಲ್ಲಿ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ, ಅದೇ ಗಂಗಾವತಿಯಲ್ಲಿ. ಯಾವಾಗ ಗಂಗಾವತಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗುತ್ತೋ ಅವತ್ತಿನಿಂದ ಪೊಲೀಸರು ಸರ್ಚ್ ಮಾಡ್ತಾರೆ. ಈ ವ್ಯಕ್ತಿಯನ್ನ ಅಂದ್ರೆ ಹನುಮಂತಪ್ಪನನ್ನ ಅರೆಸ್ಟ್ ಕೂಡ ಮಾಡ್ತಾರೆ. ಆದ್ರೆ ಅದೇಗೋ ಈ ವ್ಯಕ್ತಿ ಅಲ್ಲಿಂದ ತಪ್ಪಿಸ್ಕೊಳ್ತಾನೆ. ಅದಾದ್ಮೇಲೆ ಈ ವ್ಯಕ್ತಿ ಸಿಕ್ಕಿದ್ದು ಇಪ್ಪತ್ಮೂರು ವರ್ಷಗಳ ನಂತರ. ಸ್ನೇಹಿತರೆ, ಈ ವ್ಯಕ್ತಿ ಇಷ್ಟು ವರ್ಷ ಎಲ್ಲಿದ್ದ ಅಂದ್ರೆ ಅಲೆಮಾರಿ ಜೀವನ ಶುರು ಮಾಡ್ಕೊಂಡಿದ್ದ. ಅಂದ್ರೆ ಎಲ್ಲಿ ಹೋಗ್ತಾನೋ ಅಲ್ಲೇ ಕೆಲಸ ಮಾಡೋದು, ಅಲ್ಲೇ ಊಟ ಮಾಡೋದು, ಅಲ್ಲೇ ಇರೋದು. ಅದಾದ್ಮೇಲೆ ಅಲ್ಲಿಂದ ಸ್ವಲ್ಪ ದಿನ ಮತ್ತೆ ಬೇರೆ ಊರಿಗೆ ಹೋಗೋದು, ಅಲ್ಲಿ ಜೀವನ ಸಾಗಿಸೋದು. ಹೀಗೆ ಇಪ್ಪತ್ತೆರಡು ವರ್ಷ ಕಳೆದು ಆರು ತಿಂಗಳ ಹಿಂದೆ ತನ್ನ ಸ್ವಗ್ರಾಮಕ್ಕೆ ಅಂದ್ರೆ ತನ್ನ ಸ್ವಂತ ಊರಿಗೆ ಬಂದು ಜೀವನ ಸಾಗಿಸ್ತಾ ಇದ್ದ. ಆದ್ರೆ ಪೊಲೀಸರು ಖಚಿತ ಮಾಹಿತಿಯ ಮೇರೆಗೆ ಈಗ ಆತನನ್ನ ಅರೆಸ್ಟ್ ಮಾಡಿ ಕೋರ್ಟ್ಗೆ ಕೂಡ ಹಾಜರುಪಡಿಸಿದ್ದಾರೆ.